ರಾತ್ರಿ ಸುರಿದ ಮಳೆಗೆ ಬೆಂಗಳೂರಿಗರು ಕಂಗೆಟ್ಟು ಹೋಗಿದ್ದಾರೆ. ನಾಯಂಡಹಳ್ಳಿ ಅಂಡರ್ ಪಾಸ್ ಜಲಾವೃತವಾಗಿದ್ದು ಮಳೆ ನೀರಲ್ಲಿ ಬಿಎಂಟಿಸಿ ಬಸ್ ಕೆಟ್ಟು ನಿಂತಿದೆ. ನಾಯಂಡಹಳ್ಳಿ ಅಂಡರ್ ಪಾಸ್ಗೆ ನೀರು ನುಗ್ಗಿರೋದು, ನೀರಲ್ಲಿ ಸಿಲುಕಿ ಲಾರಿ ಆಟೋಗಳು ಪರದಾಟ ನಡೆಸಿರೋದು. ಬೆಂಗಳೂರಿನಲ್ಲಿ ದಾಖಲೆ ಮಳೆ ಸುರಿದಿದ್ದು ನಾಯಂಡಹಳ್ಳಿ ಅಂಡರ್ ಪಾಸ್ ಕೂಡ ಸಂಪೂರ್ಣ ಜಲಾವೃತವಾಗಿತ್ತು. ಅಂಡರ್ ಪಾಸ್ನಲ್ಲಿ ನೀರು ನಿಂತ್ಕೊಂಡಿದ್ರಿಂದ ವಾಹನ ಸವಾರರು ಪರದಾಟ ನಡೆಸಿದ್ದಾರೆ. ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ಈಗ ಇದು ನಾಯಂಡಹಳ್ಳಿ ಅಂಡರ್ ಪಾಸ್ನ ದೃಶ್ಯ. ಅಂಡರ್ ಪಾಸ್ನ ತುಂಬಾ ನೀರ್ ನಿಂತ್ಕೊಂಡಿದ್ದು ವಾಹನ ಸವಾರರು ಪರದಾಟ ನಡೆಸಿದ್ದಾರೆ. ಒಂದ್ ಕಡೆ ಸಿಸಿಬಿ ಆಫೀಸ್ನ ದೃಶ್ಯ ನೋಡ್ತಾ ಇದ್ರೆ ಮತ್ತೊಂದ್ ಕಡೆ ನಾಯಂಡಹಳ್ಳಿ ಅಂಡರ್ ಪಾಸ್ನ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಇದು ಕಳೆದ ಒಂದು ರಾತ್ರಿ ಸುರಿದಿರುವಂತಹ ಮಳೆಗೆ ಬೆಂಗಳೂರಿನಲ್ಲಿ ಆಗಿರುವಂತಹ ಅವಾಂತರ. ಬಿಎಂಟಿಸಿ ಬಸ್ ಕೆಟ್ಟು ನಿಂತಿದೆ. ಲಾರಿ, ಕಾಲು, ಆಟೋ ಚಾಲಕರು ಪರದಾಟವನ್ನ ನಡೆಸಿದ್ದಾರೆ. ಅಂಡರ್ ಪಾಸ್ ತಗ್ಗು ಪ್ರದೇಶದಲ್ಲಿ ಇದ್ದಿದ್ರಿಂದ ಆ ನೀರೆಲ್ಲ ಒಳಗ್ ನುಗ್ಗಿದೆ. ಕಾಲ ಕಾಲಕ್ಕೆ ಚರಂಡಿಯನ್ನ ಕ್ಲೀನ್ ಮಾಡಿಲ್ಲ. ಬಿಬಿಎಂಪಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸಿರೋದ್ರಿಂದ ಈ ಎಲ್ಲಾ ಸಮಸ್ಯೆಗಳು ತಲೆದೂರಿರೋದು. ಪ್ರತಿ ವರ್ಷ ಕೂಡ ಮಳೆ ಬರುತ್ತೆ, ಆದ್ರೆ ಈ ವರ್ಷ ಸುರಿದಿರುವಂತದ್ದು ದಾಖಲೆ ಮಳೆ. ನಾಯಂಡಹಳ್ಳಿ ಅಂಡರ್ ಪಾಸ್ ಜಲಾವೃತವಾಗಿದ್ದು ಮಳೆ ನೀರಲ್ಲಿ ಬಿಎಂಟಿಸಿ ಬಸ್ ಕೆಟ್ಟು ನಿಂತಿದೆ. ನಾಯಂಡಹಳ್ಳಿ ಅಂಡರ್ ಪಾಸ್ಗೆ ನೀರು ನುಗ್ಗಿರೋದು, ನೀರಲ್ಲಿ ಸಿಲುಕಿ ಲಾರಿ, ಆಟೋಗಳು ಪರದಾಟ ನಡೆಸಿರೋದು. ಬೆಂಗಳೂರಿನಲ್ಲಿ ದಾಖಲೆ ಮಳೆ ಸುರಿದಿದ್ದು ನಾಯಂಡಹಳ್ಳಿ ಅಂಡರ್ ಪಾಸ್ ಕೂಡ ಸಂಪೂರ್ಣ ಜಲಾವೃತವಾಗಿತ್ತು. ಅಂಡರ್ ಪಾಸ್ನಲ್ಲಿ ನೀರು ನಿಂತ್ಕೊಂಡಿದ್ರಿಂದ ವಾಹನ ಸವಾರರು ಪರದಾಟ ನಡೆಸಿದ್ದಾರೆ. ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ಈಗ ಇದು ನಾಯಂಡಹಳ್ಳಿ ಅಂಡರ್ ಪಾಸ್ನ ದೃಶ್ಯ. ಅಂಡರ್ ಪಾಸ್ನ ತುಂಬಾ ನೀರ್ ನಿಂತ್ಕೊಂಡಿದ್ದು ವಾಹನ ಸವಾರರು ಪರದಾಟ ನಡೆಸಿದ್ದಾರೆ. ಒಂದ್ ಕಡೆ ಸಿಸಿಬಿ ಆಫೀಸ್ನ ದೃಶ್ಯ ನೋಡ್ತಾ ಇದ್ರೆ ಮತ್ತೊಂದ್ ಕಡೆ ನಾಯಂಡಹಳ್ಳಿ ಅಂಡರ್ ಪಾಸ್ನ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಇದು ಕಳೆದ ಒಂದು ರಾತ್ರಿ ಸುರಿದಿರುವಂತಹ ಮಳೆಗೆ ಬೆಂಗಳೂರಿನಲ್ಲಿ ಆಗಿರುವಂತಹ ಅವಾಂತರ. ಬಿಎಂಟಿಸಿ ಬಸ್ ಕೆಟ್ಟು ನಿಂತಿದೆ. ಲಾರಿ, ಕಾಲು, ಆಟೋ ಚಾಲಕರು ಪರದಾಟವನ್ನ ನಡೆಸಿದ್ದಾರೆ. ಅಂಡರ್ ಪಾಸ್ ತಗ್ಗು ಪ್ರದೇಶದಲ್ಲಿ ಇದ್ದಿದ್ರಿಂದ ಆ ನೀರೆಲ್ಲ ಒಳಗ್ ನುಗ್ಗಿದೆ. ಕಾಲ ಕಾಲಕ್ಕೆ ಚರಂಡಿಯನ್ನ ಕ್ಲೀನ್ ಮಾಡಿಲ್ಲ. ಬಿಬಿಎಂಪಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸಿರೋದ್ರಿಂದ ಈ ಎಲ್ಲಾ ಸಮಸ್ಯೆಗಳು ತಲೆದೂರಿರೋದು. ಪ್ರತಿ ವರ್ಷ ಕೂಡ ಮಳೆ ಬರುತ್ತೆ, ಆದ್ರೆ ಈ ವರ್ಷ ಸುರಿದಿರುವಂತದ್ದು ದಾಖಲೆ ಮಳೆ.
ಇದು Asianet news network ಪ್ರಸ್ತುತಿ.